ಎಲ್ಲರಿಗೂ ನಮಸ್ಕಾರ. ಏನಿದು ಯಾವುದೋ ಪೇಂಟೆಡ್ ಪಿಕ್ಚರ್ ತೋರಿಸ್ತಾ ಇದ್ದಾರೆ, ಪರ್ವತಗಳು, ನೀರು ಮತ್ತೆ ಪಕ್ಷಿಗಳೆಲ್ಲ ಹಾರಾಡ್ತಾ ಇರೋದು ಅಂತ ನೋಡ್ತಾ ಇದ್ದೀರಾ ಅಲ್ವಾ? ಇದೇ ರೀತಿ ನೀವು ಚಿತ್ರಗಳನ್ನ ಪೇಂಟ್ ಮಾಡಿರ್ತೀರಾ ನಿಮ್ಮ ಶಾಲೆಯಲ್ಲಿ ಪೇಂಟಿಂಗ್ ಕಾಂಪಿಟೇಷನ್ ಅಥವಾ ಇವೆಂಟ್ ಏನಾದ್ರೂ ಇದ್ದಾಗ, ಅಥವಾ ನಿಮ್ಗೆ ಪೇಂಟಿಂಗ್ ಮಾಡೋದಕ್ಕೆ ತುಂಬಾ ಇಷ್ಟ, ಹವ್ಯಾಸ ಇದೆ ಅಂದ್ರೆ ಯಾವ್ದಾದ್ರು ಚೆನ್ನಾಗಿರೋ ಚಿತ್ರ ನೋಡಿದಾಗ ಅದನ್ನ ಬಿಡಿಸೋದಕ್ಕೆ ಪ್ರಯತ್ನ ಪಟ್ಟಿರ್ತೀರಾ, ಹೌದಲ್ವಾ? ಇದೇ ರೀತಿ ಕಂಪ್ಯೂಟರ್ ನಲ್ಲಿ ನಾವು ಚಿತ್ರಗಳನ್ನ ಪೇಂಟ್ ಮಾಡ್ಬೋದಾ? ಮಾಡಿದ್ದೀರಾ ಯಾರಾದ್ರೂ? ಹೌದು, ಕಂಪ್ಯೂಟರ್ ನಲ್ಲೂ ನಾವು ಚಿತ್ರಗಳನ್ನ ಪೇಂಟ್ ಮಾಡ್ಬೋದು ಇದೇ ರೀತಿ, ಮತ್ತೆ ಇದಕ್ಕಿಂತ ಚೆನ್ನಾಗಿ ಕೂಡ ಪೇಂಟಿಂಗ್ ಸಾಫ್ಟ್ವೇರ್ಸ್ ನ ಬಳಸ್ಕೊಂಡು ಅಂತದ್ದೇ ಒಂದು ಪೇಂಟಿಂಗ್ ಸಾಫ್ಟ್ವೇರ್ ಬಗ್ಗೆ ತಿಳ್ಕೊಳ್ಳೋಣ. ಆ ಸಾಫ್ಟ್ವೇರ್ ಹೆಸರು ಮೈ ಪೇಂಟ್ ಅಂತ. ನೀವು ಈ ರೀತಿ ಪೇಂಟಿಂಗ್ ಮಾಡೋದಕ್ಕೆ ಕಲರ್ ಪೆನ್ಸಿಲ್ಸ್, ಕ್ರಯಾನ್ಸ್, ಬ್ರಷಸ್ಸು ಮತ್ತೆ ಪೇಂಟಿಂಗ್ ಮಾಡೋದಕ್ಕೆ ಶೀಟ್ ಬಳಸ್ತೀರಾ ಅಲ್ವಾ, ಕ್ಯಾನ್ವಾಸ್ ಅಂತ ಹೇಳ್ತೀವಿ ಅದಕ್ಕೆ, ಅದನ್ನೆಲ್ಲ ಬಳಸ್ಕೊಂಡಿರ್ತೀರಾ ಅಲ್ವಾ? ಅದೇ ರೀತಿ ಮೈ ಪೇಂಟ್ ಸಾಫ್ಟ್ವೇರ್ ಒಳಗಡೆ ಪೇಂಟಿಂಗ್ ಮಾಡೋದಕ್ಕೆ ಸಹಾಯ ಆಗೋ ರೀತಿ ಪೇಂಟಿಂಗ್ ಟೂಲ್ಸ್ ಎಲ್ಲ ಇರುತ್ತೆ. ನಾವು ಮುಂದಿನ ವಿಡಿಯೋದಲ್ಲಿ ಮೈ ಪೇಂಟ್ ಸಾಫ್ಟ್ವೇರ್ ಒಳಗಡೆ ಪೇಂಟಿಂಗ್ ಮಾಡೋದಕ್ಕೆ ಯಾವ ರೀತಿ ಟೂಲ್ಸ್ ಇರುತ್ತೆ ಅನ್ನೋದ್ರ ಬಗ್ಗೆ ಒಂದೊಂದಾಗಿ ತಿಳ್ಕೊತಾ ಹೋಗೋಣ.